ಕೇಂದ್ರ ಸರ್ಕಾರದಿಂದ ರಾಜ್ಯದ ಎಲ್ಲ ಮಹಿಳೆಯರಿಗೆ ಭರ್ಜರಿ ಗುಡ್ ನ್ಯೂಸ್ ಇದೆ. ಈ ಒಂದು ಯೋಜನೆಯಿಂದ ಈಗ ರಾಜ್ಯದಲ್ಲಿ ಇರ್ತಕ್ಕಂಥ ಎಲ್ಲ ಮಹಿಳೆಯರಿಗೆ ಉಚಿತವಾಗಿ ಐದರಿಂದ ಆರು ಸಾವಿರ ರೂಪಾಯಿ ಹಣವನ್ನು ನೀವು ಕೇಂದ್ರ ಸರ್ಕಾರದಿಂದ ಈಸಿಯಾಗಿ ಪಡ್ಕೊಳ್ಬೋದು. ಮತ್ತು ಈಗ ಕೇಂದ್ರ ಸರ್ಕಾರ ನೀಡ್ತಿರ್ತಕ್ಕಂಥ ಐದರಿಂದ ಆರು ಸಾವಿರ ರೂಪಾಯಿ ಹಣವನ್ನು ಹೇಗೆ ಪಡ್ಕೋಬೇಕು, ಮತ್ತು ಇದಕ್ಕೆ ಯಾವೆಲ್ಲ ಮಹಿಳೆಯರು ಅರ್ಹರಿರ್ತಾರೆ, ಮತ್ತು ಎಲ್ಲಿ ಅರ್ಜಿ ಸಲ್ಲಿಸಬೇಕು, ಅರ್ಜಿ ಸಲ್ಲಿಸಲು ಯಾವೆಲ್ಲ ದಾಖಲಾತಿಗಳು ಬೇಕಾಗುತ್ತೆ, ಮತ್ತು ಈ ಕೇಂದ್ರ ಸರ್ಕಾರ ನೀಡ್ತಿರ್ತಕ್ಕಂಥ ಈಗ ಐದರಿಂದ ಆರು ಸಾವಿರ ರೂಪಾಯಿ ಹೇಗೆ ಪಡ್ಕೊಳ್ಳೋದು ಅಂತ ನಿಮಗೆ ಈ ವಿಡಿಯೋದಲ್ಲಿ ಸಂಪೂರ್ಣವಾದ ಮಾಹಿತಿ ತಿಳಿಸ್ಕೊಡ್ತೀನಿ. ಈ ವಿಡಿಯೋನ ನೀವು ಸ್ಕಿಪ್ ಮಾಡದೆ ಕೊನೆ ತನಕ ನೋಡಬೇಕಾಗುತ್ತೆ. ಕೊನೆ ತನಕ ನೋಡಿದ್ರೆ ಮಾತ್ರ ನಿಮಗೆ ಸಂಪೂರ್ಣವಾದ ಮಾಹಿತಿ ಅರ್ಥ ಆಗುತ್ತೆ. ಹಾಗೆ ನೀವೇನಾದರೂ ಇನ್ನೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಒಂದು ಯೋಜನೆ ಯಾವುದು ಅಂತ ನಾನು ಕೊನೆಯಲ್ಲಿ ಹೇಳ್ಕೊಡ್ತೀನಿ, ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ಫಸ್ಟ್ ಬಂದುಬಿಟ್ಟು ಈ ಒಂದು ಯೋಜನೆಯಿಂದ ಯಾವೆಲ್ಲ ಮಹಿಳೆಯರಿಗೆ ಎಷ್ಟೆಷ್ಟು ಐದರಿಂದ ಆರು ಸಾವಿರ ರೂಪಾಯಿ ಹೇಗೆ ಸಿಗುತ್ತೆ ಅಂತ ನೋಡೋದಾದರೆ, ಫಸ್ಟು ನೀವೇನಾದರೂ ಈಗ ಯಾವೆಲ್ಲ ಮಹಿಳೆಯರು ಅರ್ಹರಿರ್ತಾರೆ ಅಂತಂದರೆ, ಫಸ್ಟು ಯಾವೆಲ್ಲ ಮಹಿಳೆಯರು ಗರ್ಭಿಣಿ ಇರ್ತೀರಾ ಅಥವಾ ಈಗ ಬಾಣಂತಿ ಮಹಿಳೆಯರಿಗೆ ಕೇಂದ್ರ ಸರ್ಕಾರದಿಂದ ಉಚಿತವಾಗಿ ಐದರಿಂದ ಆರು ಸಾವಿರ ರೂಪಾಯಿ ನೀವು ಈಸಿಯಾಗಿ ಪಡ್ಕೊಳ್ಬೋದು. ಹೇಗೆ ಅಂತಂದರೆ, ಈಗ ನೀವೇನಾದರೂ ಗರ್ಭಿಣಿ ಅಥವಾ ಈಗ ಬಾಣಂತಿಯರ್ ಮಹಿಳೆಯರು ಆಗಿದ್ದರೆ, ನೀವು ಗಂಡು ಮಗುವಿಗೆ ಫಸ್ಟ್ನೇ ಗಂಡು ಮಗುವಿಗೆ ನೀವು ಜನ್ಮ ನೀಡಿದರೆ, ಅಂಥ ಗಂಡು ಮಗುವಿಗೆ ಜನ್ಮ ನೀಡಿರ್ತೀರಲ್ವ ಗರ್ಭಿಣಿ ಅಥವಾ ಬಾಣಂತಿಯ ಮಹಿಳೆ, ಅಂಥವ್ರ ಖಾತೆಗೆ ನೀವು ಐದು ಸಾವಿರ ರೂಪಾಯಿ ಗಂಡು ಮಗು ಜನ್ಮ ನೀಡಿದರೆ ಸಿಗುತ್ತೆ. ನಂತರ ಈಗ ನೋಡೋದಾದರೆ ಏನಪ್ಪ ಅಂತಂದರೆ, ಈಗ ನೀವೇನಾದರೂ ಸೆಕೆಂಡ್ ಡೆಲಿವರಿನಲ್ಲಿ ಹೆಣ್ಮಗುವಿಗೆ ಜನ್ಮ ನೀಡಿದರೆ ನಿಮಗೆ ಆರು ಸಾವಿರ ರೂಪಾಯಿ ಸಿಗುತ್ತೆ. ಈಗ ಐದರಿಂದ ಆರು ಸಾವಿರ ರೂಪಾಯಿ ಹೇಗೆ ಸಿಗುತ್ತೆ ಅಂತಂದರೆ, ಈಗ ಮೂರು ಕಂತುಗಳಲ್ಲಿ ನಿಮಗೆ ಸರಿ ಸಮಾನವಾಗಿ ಅಮೌಂಟ್ನ ಆಗ್ತಾ ಬರುತ್ತೆ ನೀವೇನಾದರೂ ಅರ್ಜಿನ ಸಲ್ಲಿಸಿದರೆ. ಅರ್ಜಿ ಸಲ್ಲಿಸಲು ಯಾವೆಲ್ಲ ದಾಖಲಾತಿಗಳು ಬೇಕಾಗುತ್ತೆ ಈ ಒಂದು ಯೋಜನೆಗೆ ಅಂತ ನೋಡೋದಾದರೆ, ಫಸ್ಟ್ ಬಂದುಬಿಟ್ಟು ನಿಮ್ಮ ಹತ್ತಿರ ತಾಯಿ ಕಾರ್ಡ್ ಕಂಪಲ್ಸರಿಯಾಗಿ ಇರಲೇಬೇಕು. ಇಲ್ಲ ಅಂತಂದರೆ ನೀವು ನಿಮ್ಮ ಒಂದು ಹತ್ತಿರದ ಅಂಗನವಾಡಿ ಕೇಂದ್ರಕ್ಕೆ ಹೋಗಿ ನೀವು ತಾಯಿ ಕಾರ್ಡ್ನ ಮಾಡಿಸ್ಕೊಳ್ಳಿ. ನಂತರ ಈಗ ತಾಯಿ ಕಾರ್ಡ್ ಇದ್ದ ನಂತರ ಏನು ಬೇಕಾಗುತ್ತೆ ಅಂದರೆ ಕ್ಯಾಸ್ಟ್ ಇನ್ಕಮ್ ಬೇಕಾಗುತ್ತೆ, ಜಾತಿ ಮತ್ತು ಪ್ರಮಾಣ ಪತ್ರ. ಯಾವೆಲ್ಲ ಮಹಿಳೆಯರು ಗರ್ಭಿಣಿ ಅಥವಾ ಬಾಣಂತಿಯರು ಇರ್ತೀರಾ, ಅಂದರೆ ಡೆಲಿವರಿ ಮಹಿಳೆಯರು ಇರ್ತೀರ, ಅಂಥವ್ರದ್ದು ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರ ಇರಬೇಕು. ನಂತರ ನರೇಗಾ ಕಾರ್ಡ್ ಇರಬೇಕು ಅಥವಾ ಈ ಶ್ರಮ ಕಾರ್ಡು, ಆಯುಷ್ಮಾನ್ ಕಾರ್ಡು, ಇದರಲ್ಲಿ ಯಾವುದಾದ್ರೂ ಒಂದಿದ್ದರೆ ನಡೆಯುತ್ತೆ. ಅಥವಾ ಮಗುದು ಲಸಿಕೆ ಹಾಕಿರ್ತಾರಲ್ವ, ಅದ್ರದ್ದೊಂದು ಪ್ರತಿ ಇರಬೇಕಾಗುತ್ತೆ. ಇಷ್ಟು ಇದ್ದರೆ ಮಾತ್ರ ನೀವು ಈಸಿಯಾಗಿ ನೀವು ಈ ಒಂದು ಕೇಂದ್ರ ಸರ್ಕಾರ ನೀಡ್ತಿರ್ತಕ್ಕಂಥ ಐದರಿಂದ ಆರು ಸಾವಿರ ರೂಪಾಯಿ ನೀವು ಈಸಿಯಾಗಿ ಪಡ್ಕೊಳ್ಬೋದು. ಈ ಒಂದು ಯೋಜನೆ ಹೆಸರು ಬಂದುಬಿಟ್ಟು ಮಾತೃ ವೃಂದ ಯೋಜನೆ ಅಂತೇಳಿ, Pradhana mantri Matru vrunda Yojana ಅಂತೇಳಿ. ಈ ಒಂದು ವಿಡಿಯೋ ನಿಮಗೆ ಯೂಸ್ಫುಲ್ ಅನಿಸಿದರೆ ಹಂಗೆ ವಿಡಿಯೋಗೆ ಒಂದು ಲೈಕು, ಶೇರು, ಕಾಮೆಂಟು, ಸಬ್ಸ್ಕ್ರೈಬ್ ಮಾಡಿಬಿಡಿ.